ನಮಸ್ಕಾರ ಸ್ನೇಹಿತರೆ, ಇನ್ನು ಮುಂದೆ ಗಂಡಸರಿಗೂ ಸಿಗತ್ತೆ gruha laxmi yojane ತರ 2000. gruha laxmi yojane ತರ ಅಷ್ಟೇ ಅಲ್ಲ, ಗೃಹಲಕ್ಷ್ಮಿ ಯೋಜನೆಯಲ್ಲಿನೇ 2000 ಗಂಡಸರಿಗೆ, ಇನ್ನು 2000 ಮಹಿಳೆಯರಿಗೆ. ಟೋಟಲಿ ಒಂದು ಮನೆಯಲ್ಲಿ ಗಂಡ ಹೆಂಡತಿರ್ತೀರಲ್ವಾ, ಟೋಟಲಿ ನಿಮಗೆ 4000 ಪ್ರತಿ ತಿಂಗಳು ಜಮಾ ಆಗ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು 2000 ಯಾವಾಗ ಹಿಡ್ಕೊಂಡು ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಲಿದೆ? ಇದು ನಿಜಾನ? 100% ನಿಜ, ಕಾಂಗ್ರೆಸ್ ಸಚಿವರೇ ಹೇಳ್ತಕ್ಕಂಥದ್ದು. ಸೊ ಎಲ್ಲ ಕೂಡ ಮಾಹಿತಿಯನ್ನ ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಇದರ ಜೊತೆಗೆ BPL ಮತ್ತು APL ration card ಹೊಂದಿದಂತವರಿಗೆ ಒಂದು ಬಿಗ್ ಶಾಕ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಸೊ ಹಾಗಾದ್ರೆ ಏನ್ ಬಿಗ್ ಶಾಕ್ ಕೊಟ್ಟಿದೆ, ಆಹಾರ ಇಲಾಖೆಯಿಂದ ಬಂದಿರತಕ್ಕಂತಹ ಮಾಹಿತಿ ಏನು, ಪ್ರತಿಯೊಂದನ್ನ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಯಾಕಂದ್ರೆ ಬಹಳ ಮುಖ್ಯವಾದ ಮಾಹಿತಿ ಇದೆ. ಇಲ್ಲಿ ಗಂಡಸರಿಗೂ ಸಂಬಂಧಪಟ್ಟಂತಹ ಮಾಹಿತಿ ಇರ್ತಕ್ಕಂಥದ್ದು, ಮತ್ತೆ BPL APL ration ಕಾರ್ಡ್ಗಳು, ನಿಮ್ಮ ಕುಟುಂಬಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ಕೂಡ ಇದಾವೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಾದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಹೊಸ ಹೊಸ ಮಾಹಿತಿಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ನಾನ್ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಬಹಳಷ್ಟು ಜನ ಈಗ gruha laxmi yojane ಪ್ರಾರಂಭವಾದಾಗ್ಲೂ ಸಹಿತ ಬರೀ ಹೆಂಗಸರಿಗೆ ಹಣವನ್ನ ಕೊಡ್ತೀರಿ, ಹೆಂಗಸರಿಗೆ ಹೊಸ ಹೊಸ ಯೋಜನೆಗಳನ್ನ ತರ್ತಾ ಇರ್ತೀರಿ, ಶಕ್ತಿ ಯೋಜನೆ ಕೂಡ ಹೆಣ್ಮಕ್ಳಿಗೇನೆ ಇದೆ, ಹೀಗಾಗಿ ಗಂಡಸರಿಗೆ ಯಾವ್ದ ಯೋಜನೆಗಳನ್ನು ಕೂಡ ತರೋದಿಲ್ವಾ, ಓಟ್ಗಳಾದ್ರೆ ನಮ್ದು ಬೇಕು, ಆದ್ರೆ ನಮಗೆ ಯಾವುದೇ ರೀತಿ ಯೋಜನೆಗಳನ್ನ ತರೋದಿಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಟೀಕಿಸ್ತಾ ಇದ್ರು. ಅದರ ಏನ್ ಪರವಾಗಿ ಈಗ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಈ ನಿರ್ಧಾರ ತೆಗೆದುಕೊಂಡಿರುವುದೇ ಬೇರೆ ಕಾರಣಕ್ಕಾಗಿ. ಆದ್ರೆ ಗಂಡಸರಿಂದ ಆ ರೀತಿ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದ್ವು. ಹೀಗಾಗಿ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದಾಯ್ತು, ಅದು ಹೋಯ್ತು. ಸದ್ಯಕ್ಕೆ ನಿಮಗೆ ಎಲ್ಲ ಕಂತುಗಳು ಮಹಿಳೆಯರಿಗೆ ಜಮಾ ಆಗ್ತಾ ಇಲ್ಲಿವರೆಗೂ ಕೂಡ ಬರ್ತಾ ಇತ್ತು, ಬಂದಿದ್ದನ್ನು ಕೂಡ. ಸದ್ಯಕ್ಕೆ ನಿಮಗೆ ಆ 18 ಮತ್ತು 19ನೇ ಕಂತಿನ ಹಣ ಜಮಾ ಆಗ್ಬೇಕಾಗಿದೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಹಾಗಾದ್ರೆ ಈ ಕಡೆ ಗಂಡಸರಿಗೂ ಕೂಡ 2000 ಬರ್ತಾ ಇದೆ ಎನ್ನುವಂತಹ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ನೋಡಿರ್ತೀರಿ ನೀವು, ಬಹಳ ಈಗ ಸದ್ಯಕ್ಕೆ ಬರ್ತಾ ಇದೆ, ಎಲ್ಲ ಕಡೆ ಕೂಡ ವೈರಲ್ ಆಗ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಇಲ್ಲಿ ಕಾಂಗ್ರೆಸ್ನ ಸಚಿವರೇ 2000 ಕೊಡ್ಬೇಕು, ಗಂಡಸರಿಗೂ ಕೂಡ 2000 ಕೊಡ್ಬೇಕು. ಈಗಾಗಲೇ gruha laxmi yojane 2000 ನಾವು ಕೊಡ್ತಾ ಇದೀವಲ್ವಾ, ಅದು ಹೆಣ್ಣು ಮಕ್ಕಳಿಗೆ, ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಬಹಳ ಯೂಸ್ ಆಗ್ತಾ ಇದೆ. ಅದರಿಂದ ಸಾಕಷ್ಟು ಜನ ತಮ್ಮ ಮಕ್ಕಳ ಶಾಲಾ ಫೀಸ್ ಗಳನ್ನ ಕಟ್ಕೊಳ್ತಾ ಇದ್ದಾರೆ, ತಮ್ಮ ದಿನನಿತ್ಯದ ವಸ್ತುಗಳ ಬಳಕೆಗಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಅಥವಾ ಬಹಳಷ್ಟು ಜನ EMI ಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಮೊಬೈಲ್ ಗಳನ್ನ ತೆಗೆದುಕೊಂಡು ಅಥವಾ ಲೋನ್ ಮೇಲೆ ತೆಗೆದುಕೊಂಡಿರ್ತಾರೆ ಇನ್ನಿತರ ವಸ್ತುಗಳನ್ನ, ಅದಕ್ಕೆ EMI ಗಳನ್ನ ಗೃಹಲಕ್ಷ್ಮಿ ಹಣದಿಂದನೇ ಕಟ್ತಕ್ಕಂಥದ್ದು. ಈ ರೀತಿ ಸಾಕಷ್ಟು ಜನ ಅದರಿಂದ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಅದೇ ರೀತಿಯಾಗಿ ಅದರ ಮಕ್ಕಳ ಶಾಲಾ ಫೀಸ್ ಗಳನ್ನ ಹೇಳಿದ್ದೀನಿ ನಿಮ್ಗೆ. ಇದನ್ನಂತೂ ಬಹಳಷ್ಟು ಜನ ಯೂಸ್ ಮಾಡ್ಕೊಂಡಿದ್ದಾರೆ. ಹಿಂದೆ ನೋಡಿದ್ರಿ ನೀವು, ಒಬ್ಬ ರಾಜ್ಯ ಗೃಹಲಕ್ಷ್ಮಿ ಹಣದಿಂದ ಸಾಕಷ್ಟು ಮಹಿಳೆಯರಿಗೆ ಊಟ ಉಪಚಾರವನ್ನ ಮಾಡಿಸಿದ್ರು.
ಈ ರೀತಿ ಒಂದೊಬ್ಬೊಬ್ರು ಅತ್ತೆ ಸೊಸೆ ಕೂಡಿ ಅಂಗಡಿಗಳನ್ನ, ಕಿರಾಣಿ ಶಾಪ್ಗಳನ್ನ ಇಟ್ಕೊಂಡಿದ್ರು. ಈ ರೀತಿ gruha laxmi yojane ಬಹಳಷ್ಟು ಮಹಿಳೆಯರಿಗೆ ಸಬಲೀಕರಣ ಆಗ್ಲಿಕ್ಕೆ ಹೆಲ್ಪ್ ಆಗಿದೆ. ಅದರಿಂದ ಒಂದ್ ಸ್ವಲ್ಪ ಧೈರ್ಯ ಏನಾದ್ರೂ ಸಿಗತ್ತೆ, ಹೌದಪ್ಪ ಇಲ್ಲಿಂದ 2000 ಬರುತ್ತೆ, ಇದರಿಂದ ನಾವೇನಾದ್ರೂ ಯೂಸ್ ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಬಲ ತುಂಬತ್ತೆ. ಹೀಗಾಗಿ ಇದರಿಂದ ಬಹಳ ಹೆಲ್ಪ್ ಆಗಿದೆ. ಇನ್ನು ಗಂಡಸರಿಗೂ ಕೂಡ ಕೊಟ್ರೆ ಬಹಳ ಹೆಲ್ಪ್ ಆಗತ್ತೆ. ಹೀಗಾಗಿ ಒಂದು ಸಚಿವರು ಈಗ ಒಂದು ಅಪ್ಡೇಟ್ ಅನ್ನ ಕೊಟ್ಟರು. ಕಾಂಗ್ರೆಸ್ ಸರ್ಕಾರದ ಒಂದು ಸದನದಲ್ಲಿ ನಡೆದಿರ್ತಕ್ಕಂತಹ ಸದನದಲ್ಲಿ ಡಾಕ್ಟರ್ ರಂಗನಾಥ್ ಅವರು ಸಚಿವರು ಒಂದು ಅಪ್ಡೇಟ್ ಅನ್ನ ಕೊಡ್ತಾರೆ. 2028ನೇ ಸಾಲಿನಲ್ಲಿ ನಾವೇನಾದ್ರೂ ಚುನಾವಣೆಯಲ್ಲಿ ಮತ್ತೆ ಆಯ್ಕೆ ಆದ್ರೆ ನಾವು ಸರ್ಕಾರಕ್ಕೆ ಮನವಿಯನ್ನ ಇಡ್ತೀವಿ, ಗಂಡಸರಿಗೂ ಕೂಡ 2000 ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಮನವಿಯನ್ನ ಇಡ್ತೀವಿ. ಸದ್ಯಕ್ಕೆ ಇದ್ರ ಬಗ್ಗೆ ಜನರಿಂದ ಏನ್ ಅಭಿಪ್ರಾಯ ಬರ್ತಾ ಇದೆ ಅದನ್ನ ನೋಡೋಣ. ಮುಖ್ಯವಾಗಿ ಇಲ್ಲಿ ಡಾಕ್ಟರ್ ರಂಗನಾಥ್ ಅವರು ಏನು ಪ್ರಸ್ತಾವನೆ ಇಟ್ರು ಅಂತ ಹೇಳೋದಾದ್ರೆ, ಈಗಾಗಲೇ gruha laxmi yojane ಹೆಣ್ಮಕ್ಳಿಗೆ ಹಣ ಕೊಡ್ತಾ ಇದ್ವಿ, ಇದರಿಂದ ಬಹಳ ಯೂಸ್ ಆಗ್ತಾ ಇದೆ. ಈಗ ಗಂಡಸರಿಗೂ ಕೂಡ ಇದರಿಂದ ಹಣ ಕೊಟ್ರೆ ಬಹಳ ಹೆಲ್ಪ್ ಆಗತ್ತೆ. ಆದ್ರೆ ಈಗ ಸದ್ಯಕ್ಕೆ ಕೊಡೋದಿಲ್ಲ, ಇದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಬಹಳಷ್ಟು ಜನ ಈಗ ಸದ್ಯಕ್ಕೆ ಕೊಡ್ತಾ ಇದ್ದಾರೆ, ಈಗ ನಿನ್ಕೊಂಡನೆ ಕೊಡ್ತಾ ಇದಾರೆ ಅಂತ ಅನ್ಕೊಂಡಿರ್ಬೋದು. ಇಲ್ಲ, ಆ ರೀತಿ ಇಲ್ಲ. ಗಂಡಸರಿಗೆ ಯಾವಾಗ ಕೊಡ್ತಾರೆ ಅಂದ್ರೆ 2028ನೇ ಸಾಲಿನಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂತಪ್ಪ ಅಂದ್ರೆ ಆ ಒಂದು ಸಂದರ್ಭದಲ್ಲಿ ನಾವು ಈ ಗಂಡಸರಿಗೂ ಕೂಡ 2000 ಕೊಡ್ತೇವೆ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಡಾಕ್ಟರ್ ರಂಗನಾಥ್ ಅವರು ಆ ಮನವಿಯನ್ನ ಸರ್ಕಾರಕ್ಕೆ ಮಾಡ್ಕೊಳ್ತೀವಿ ಅನ್ನುವಂತಹ ಒಂದು ಮಾಹಿತಿಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ನಿಮ್ಗೆ ಸದ್ಯಕ್ಕೆ 2000 ಗಂಡಸರಿಗೆ ಸಿಗೋದಿಲ್ಲ, 2028ರಲ್ಲಿ ಕಾಂಗ್ರೆಸ್ ಸರ್ಕಾರನೇ ಬರಬೇಕು, ಆಗ 2000 ಸಿಗತ್ತೆ. ಇನ್ನು ಈ ಒಂದು ಮಾಹಿತಿಗಾಗಿ ಜನರಿಂದ ಬರ್ತಕ್ಕಂತಹ ಅಭಿಪ್ರಾಯ ಏನು ಇದನ್ನ ತಿಳ್ಕೊಳ್ಳೋದಾದ್ರೆ, ಮೊದಲು ಹೆಣ್ಮಕ್ಳಿಗೇನೆ 2000 ಸರಿಯಾಗಿ ಕೊಡ್ತಾ ಇಲ್ಲ, ಇನ್ನು ಗಂಡಸರಿಗೆ ಏನ್ ಕೊಡ್ತೀರಿ? ಈಗಾಗಲೇ ಸರ್ಕಾರ ದಿಕ್ಕು ದಿವಾಳಿ ಆಗಿದೆ, ಇನ್ನು ಮತ್ತೆ ಗಂಡಸರಿಗೂ ಕೂಡ ಕೊಟ್ಟಿದ್ರೆ ಮತ್ತಷ್ಟು ಸರ್ಕಾರ ದಿಕ್ಕು ದಿವಾಳಿ ಆಗತ್ತೆ. ಇದು ನಿಜ, ಕಟ್ಟಿಟ್ಟ ಬುತ್ತಿ. ಭಾರತದಲ್ಲಿನೇ ಅತಿಯಾದ ಸಾಲವನ್ನ ಮಾಡಿರ್ತಕ್ಕಂತಹ ರಾಜ್ಯ ಯಾವ್ದಾದ್ರು ಇದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ ಎಂದು ಹೆಮ್ಮೆಯಿಂದ ಹೇಳಿಕೆ ಆಗತ್ತೆ ಅನ್ನುವಂತಹ ಟೀಕೆಯನ್ನ ಇಲ್ಲಿ ಜನರಿಂದನೇ ಖುದ್ದಾಗಿ ಬರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಈಗ ಗೃಹಲಕ್ಷ್ಮಿಯಲ್ಲಿ ಸಾಕಷ್ಟು ಡಿಲೇ ಆಗ್ತಾ ಇದೆ. ಈಗಾಗಲೇ 16ನೇ ಕಂತಿನಲ್ಲಿ 3 ತಿಂಗಳು ಡಿಲೇ ಆಗಿ 16, 17ನೇ ಕಂತಿನ 2 ಕಂತಿನ ಹಾಕಿದ್ದಾರೆ. ಈಗ ಮತ್ತೆ ಸ್ವಲ್ಪ ಡಿಲೇ ಆಗ್ತಕ್ಕಂತಹ ಸಿಚುವೇಶನ್ ಬಂದಿರತಕ್ಕಂಥದ್ದು. 18 ಮತ್ತು 19ನೇ ಕಂತಿನ ಹಾಕ್ಬೇಕಾಗಿದೆ. ಈಗಾಗಲೇ ಆಲ್ರೆಡಿ 18ನೇ ಕಂತಿನ ರಿಲೀಸ್ ಆಗ್ಬೇಕಾಗಿತ್ತು, ಅಲ್ಲಿ ಕೂಡ ಮತ್ತೆ ಪೆಂಡಿಂಗ್ ಉಳಿದಿದೆ. ಈಗಾಗಲೇ ಡಿಸೆಂಬರ್ ವರೆಗೂ ಕೂಡ ಮಾತ್ರ ಹಣ ಬಂದಿರತಕ್ಕಂಥದ್ದು. ಯಾಕಂದ್ರೆ 16, 17 ಅಂದ್ರೆ ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಆಗಿರುತ್ತೆ. ಇನ್ನು ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳು ಕೂಡ ಎಂಡ್ ಆಯ್ತು. ಟೋಟಲಿ ಮಾರ್ಚ್ ಟೋಟಲಿ 3 ತಿಂಗಳ ಹಣ ಆದ್ರೂ ನಮಗೆ ಬರ್ಬೇಕಾಗಿರುವಂತದ್ದು ಏಪ್ರಿಲ್ ನಲ್ಲಿ ಎಷ್ಟು 18, 19, 20ನೇ ಕಂತಿನ ಬರ್ಬೇಕಾಗಿದೆ. ಅದನ್ನೆಲ್ಲನೂ ಕೂಡ ಸರ್ಕಾರ ಹಾಕತ್ತಾ ಅನ್ನುವಂತಹ ಕ್ವಶನ್ ಮಾರ್ಕ್ ಉಂಟಾಗ್ತಾ ಇದೆ. ಇನ್ನು ಇದರಲ್ಲಿನೇ ಗಂಡಸರಿಗೂ ಕೂಡ ಹಣ ಹಾಕುತ್ತಾ ಹೋದ್ರೆ ಆ ಸರ್ಕಾರ ಎಲ್ಲಿಂದ ಹಣ ತರಬೇಕು? ಇದರಿಂದ ಸರ್ಕಾರಕ್ಕೆ ಲಾಸ್ ಆಗತ್ತೆ. ಮತ್ತೆ ಈಗಾಗಲೇ ಸಾಕಷ್ಟು ಬೆಲೆಗಳನ್ನ ಏರಿಕೆ ಮಾಡಿದ್ದಾರೆ. ಮತ್ತೆ ಬೆಲೆಗಳನ್ನ ಏರಿಕೆ ಮಾಡಿ ನಮಗೂ ಕೂಡ ಗಂಡಸರಿಗೂ ಕೂಡ ಹಣವನ್ನ ಹಾಕುವಂತಹ ಕೆಲಸ ಸರ್ಕಾರ ಮಾಡತ್ತೆ. ಅಂದ್ರೆ ನಮ್ಮಿಂದಲೇ ನಮ್ಗೆ ಕೊಡ್ತಕ್ಕಂತಹ ಕೆಲಸ ಮಾಡೋದಾದ್ರೆ ನಮ್ಗೆ ಯಾಕ್ ಬೇಕು ಇದೆಲ್ಲ? ಈ ಒಂದು ಹಣವನ್ನ ಕೊಡೋದಾಗಿರ್ಲಿ, ಬೆಲೆಗಳನ್ನ ಏರಿಕೆ ಮಾಡೋದಾಗಿರ್ಲಿ, ಬೆಲೆಗಳನ್ನ ಇಳಿಕೆನೆ ಇರ್ಲಿ ಸಾಕು, ಹಣ ಏನ್ ಕೊಡ್ಬೇಡಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಯಾಕಂದ್ರೆ ಒಂದು ಪುರುಷರು ಕೂಡ ವಿಚಾರ ಮಾಡಿ ಇದನ್ನ ಹೇಳ್ತಕ್ಕಂಥದ್ದು. ಯಾಕಂದ್ರೆ ಈಗ ಸರ್ಕಾರದ ಒಂದು ಆರ್ಥಿಕ ಪರಿಸ್ಥಿತಿ ಹದಗೆಡ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಕಂಡು ಬರ್ತಾ ಇದೆ. ಸದ್ಯಕ್ಕೆ ಇರ್ತಕ್ಕಂಥ ಹಣವನ್ನೇ ಹಾಕಿ ಕೊಡಿ ಅನ್ನುವಂತಹ ಮಾಹಿತಿಗೆ ಇಲ್ಲಿ ರಾಜ್ಯದ ಜನತೆ ಬಂದಿರತಕ್ಕಂಥದ್ದು. ಇಷ್ಟಾದ್ಮೇಲೆ ಇನ್ನು BPL ಮತ್ತೆ APL ration card ಗಳನ್ನ ಹೊಂದಿರತಕ್ಕಂತಹ ಕುಟುಂಬಗಳಿಗೆ ಒಂದು ಬಿಗ್ ಶಾಕ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಹಾಗಾದ್ರೆ ಏನು ಈ ಒಂದು ಬಿಗ್ ಶಾಕು? ನಿಮ್ಗೆ ಮೊದಲೇ ಒಂದು ಮಾಹಿತಿಯನ್ನ ಸರ್ಕಾರ ಒದಗಿಸಿ ಕೊಟ್ಟಿತ್ತು. ಏನಪ್ಪಾ ಅಂದ್ರೆ, ಯಾರು BPL APL ration card ಗಳನ್ನ ಹೊಂದಿದ್ರಿ, ಅಂತ್ಯೋದಯ ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ರಿ, ನಿಮ್ಮ ರೇಷನ್ ಕಾರ್ಡ್ಗಳ ರೇಷನ್ ಅನ್ನ ಏನ್ ತೆಗೆದುಕೊಂಡು ಬರ್ತೀರಲ್ಲ, ಆ ಒಂದು ರೇಷನ್ ಅನ್ನ ಮಾರಾಟ ಮಾಡಬೇಡಿ, ಅದನ್ನ ಮಾರ್ಕೊಳ್ಬೇಡಿ, ಅದನ್ನ ನೀವು ತಿನ್ನಿ ಅಂತ ಹೇಳ್ಬಿಟ್ಟು, ನೀವೇ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶವನ್ನ ಹೊರಡಿಸಿತ್ತು. ಅದು ಸ್ನೇಹಿತರೆ, ಬಹಳಷ್ಟು ಜನ ಈ ಮಾರ್ಚ್ ತಿಂಗಳಲ್ಲಿ 15 ಕೆಜಿ ಅಕ್ಕಿ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು, ಇದು ನಮಗೆ ಬಹಳಷ್ಟು ಆಗತ್ತೆ, ನಮ್ಗೆ 10 ಕೆಜಿ ಆದ್ರೆ ಸಾಕು ಅಂತ ಹೇಳ್ಬಿಟ್ಟು ಮೇಲಿನ 5 ಕೆಜಿ ಅಂದ್ರೆ ಎಷ್ಟು ಜನ ಸದಸ್ಯರಿರ್ತಾರೆ ಅಷ್ಟು ಜನ ಸದಸ್ಯರದ್ದು 5-5 ಕೆಜಿ ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಅಥವಾ 5 ಕೆಜಿ ಅಕ್ಕಿಯನ್ನೇ ಒಬ್ಬರಿಗೆ 5 ಕೆಜಿ ಅಕ್ಕಿ ಏನಿರುತ್ತಲ್ವಾ, ಅದರಂತೆ ಟೋಟಲಿ ಎಷ್ಟು ಜನ ಸದಸ್ಯರಿರ್ತಾರೆ ಅವರೆಲ್ಲರದು ಕೂಡ 5-5 ಕೆಜಿ ಯೂಸ್ ಮಾಡ್ಕೊಂಡು ಉಳಿದಂತಹ ಅಕ್ಕಿಯನ್ನ ಮಾರಾಟ ಮಾಡ್ತಕ್ಕಂಥದ್ದು. ಈ ರೀತಿ ಪ್ರಕರಣಗಳು ಸಾಕಷ್ಟು ಕಡೆ ಕಂಡು ಬಂದಿದ್ದಾವೆ. ಹೀಗಾಗಿ ಆಹಾರ ಇಲಾಖೆ ಸರ್ಕಾರ ಖುದ್ದಾಗಿ ಮಾಹಿತಿಯನ್ನ ಹೊರಡಿಸಿದೆ. ಯಾರು ಈ ರೀತಿ ಮಾಡ್ತೀರಿ, ನಿಮಗೆ ಅಕ್ಕಿ ಇದನ್ನ ಮಾರಾಟ ಮಾಡ್ತೀರಿ, ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತೇವೆ ಅನ್ನುವಂತಹ ಮಾಹಿತಿಯನ್ನ ಹೊರಡಿಸಿದೆ ರಾಜ್ಯ ಸರ್ಕಾರ. ಹೌದು ಸ್ನೇಹಿತರೆ, ಬಹಳಷ್ಟು ಜನರು ಈ ರೀತಿ ಮಾಡ್ತಕ್ಕಂಥದ್ದು, ಈ ಒಂದು ರೇಷನ್ ತೆಗೆದುಕೊಂಡು ರೇಷನ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹೀಗಾಗಿ ರೇಷನ್ ಕಾರ್ಡ್ಗಳು ರದ್ದು ಮಾಡುವಂತಹ ಕೆಲಸ ಸರ್ಕಾರ ಮಾಡ್ತಾ ಇದೆ. ಯಾಕಂದ್ರೆ ಇದರಿಂದ ಯೂಸ್ ಇಲ್ಲ ಇವ್ರಿಗೆ, ಸುಮ್ ಸುಮ್ನೆ ಅಕ್ಕಿ ಪಡ್ಕೊಂಡು ಅದನ್ನ ಮಾರಾಟ ಮಾಡ್ಕೊಂಡು ನಾವು ಹೆಲ್ಪ್ ಆಗ್ಲಿ ಅಂತ ನಾವು ಕೊಡ್ತಾ ಹೋದ್ರೆ, ಈಗ ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಬರ್ತಾ ಇದೆ, ರಾಜ್ಯ ಸರ್ಕಾರದಿಂದ 5 ಕೆಜಿ ಅಕ್ಕಿ ಬರ್ತಾ ಇದೆ. ಒಟ್ಟಿಗೆ 10 ಕೆಜಿ ಅಕ್ಕಿ ನಿಮ್ಗೆ ಏಪ್ರಿಲ್ ನಲ್ಲಿ ಮೇ ನಲ್ಲಿ ಹೀಗೆ ಸಿಗ್ತಾ ಹೋಗುತ್ತೆ. ಸದ್ಯಕ್ಕೆ ಮಾರ್ಚ್ನಲ್ಲಿ ಮಾತ್ರ ನಮ್ಗೆ 15 ಕೆಜಿ ಅಕ್ಕಿ ಸಿಕ್ಕಿತ್ತು. ಇನ್ಮೇಲಿಂದ 5-5 ಕೆಜಿ ಅಕ್ಕಿ ಮಾತ್ರ ಸಿಗ್ತಾ ಹೋಗುತ್ತೆ. ಟೋಟಲಿ 10 ಕೆಜಿ ಅಕ್ಕಿ ಕೇಂದ್ರದಿಂದ 5 ಕೆಜಿ ಅಕ್ಕಿ ಬರ್ತಾ ಇರುತ್ತೆ, ರಾಜ್ಯ ಸರ್ಕಾರದಿಂದ 5 ಕೆಜಿ ಅಕ್ಕಿ, ಟೋಟಲಿ 10-10 ಕೆಜಿ ನಿಮಗೆ ಪ್ರತಿ ತಿಂಗಳು ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ. ಆದ್ರೆ ಅದನ್ನ ಮಾರಾಟ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ನಿಮ್ಗೆ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟು ಸಿಕ್ಕಿದೆ, ತಿಳಿಸಿದೀನಿ. ಎಲ್ಲ ಕೂಡ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.